ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Ruthvik Kannadiga thirteen. Marketing subject ಬಗ್ಗೆ ಒಂದು ಮಿನಿ ಪ್ರಾಜೆಕ್ಟ್ ಮಾಡ್ಬೇಕಾಗಿತ್ತು. ಅಂದ್ರೆ ಅಲ್ಲಿ ಸಿಗೋ ಪ್ರಾಡಕ್ಟ್ ಮೇಲೆ ನಾವು ಒಂದು ಮಿನಿ ಪ್ರಾಜೆಕ್ಟ್ ಮಾಡ್ಬೇಕು, ಮತ್ತೆ ಅದು ಯಾವ್ಯಾವ ತರ ಯೂಸ್ಫುಲ್ ಆಗುತ್ತೆ, ಮತ್ತೆ ಅದ್ರ ಮೇಲೆ ಒಂದು ನಾವೇ ಸ್ವಂತ ಆಡ್ ಮಾಡ್ಬೇಕು. ಸೊ ನನಗೆ ಮೋಟಾರ್ ಸೈಕಲ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರೋದ್ರಿಂದ ನಾವು ಬಂದಿರೋದು ಶ್ರೀನಿಧಿ ಮೋಟಾರ್ಸ್ ಅಂತ. Guys, now we are in Srinidhi Motors, which is located at Rajankunte. If you are interested to buy any bikes or scooters, there are many variants available in the showroom. Guys, you can get the bikes and scooters which is under two hundred c c. There are many varieties like Hero Splendor, Bajaj N S two hundred, Aprilia, T V S Apache, and many more. Just by paying only twenty-five thousand, you can get your favorite bike. Wait, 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 wait. During festival time, you will get an exclusive offer along with a bike accessories. Guys, what are you waiting for? Visit the showroom once and get your favorite bike at the best price. ಇದು ಲೊಕೇಟ್ ಆಗಿರುತ್ತೆ ರಾಜನಗುಂಟೆಯಲ್ಲಿ. ಸೊ ಇನ್ನೂ ಗೊತ್ತಿಲ್ಲ, ಒಳಗೋಗೋಣ. ಯೂಟ್ಯೂಬರ್ ಅಂತ ಹೇಳ್ತೀನಿ, ನೋಡೋಣ. ಪರ್ಮಿಷನ್ ಸಿಕ್ಕಿದ್ರೆ ಮಾಡೋದ, ಇಲ್ಲ ಅಂದ್ರೆ ನೋಡೋದ. ಬನ್ನಿ ಹೋಗೋಣ ಗುರು. ಬಟ್ ಒಂದ್ಸಲ ಟೆಕ್ಸ್ಟ್ ಹಾಕಿದ್ದೆ, ಓಕೆ ಬನ್ನಿ ಅಂತ ಹೇಳಿದ್ರೆ ನೋಡೋದ ಏನ್ ಮಾಡ್ತಾರೆ. ಬನ್ನಿ. ನಮಸ್ಕಾರ ಸರ್, ನಾನು ಋತ್ವಿಕ್ ಅಂತ. ಮಾರ್ಕೆಟಿಂಗ್ ಅಂತ ಒಂದು ಸಬ್ಜೆಕ್ಟ್ ಇತ್ತು. ಸೊ ನಾವು ಒಂದು ಹ್ಯಾಡ್ ಮಾಡ್ಬೇಕಾಗಿತ್ತು, ಮತ್ತೆ ನಿಮ್ದು ಎಕ್ಸ್ಪ್ಲೋರ್ ಮಾಡ್ಬೇಕಾಗಿತ್ತು ನಿಮ್ ಶೋರೂಮ್ ನ. ಸೊ ನೀವು ಪರ್ಮಿಷನ್ ಕೊಟ್ರೆ ನಾವ್ ಇಲ್ಲಿ ಇದ್ ಮಾಡ್ಬೇಕು. Okay sir, thank you sir. So guys, manager ಎಷ್ಟು ಒಳ್ಳೆಯವ್ರು ನೋಡಿ, ಬಂದಿದ್ ಕಡೆ ಪರ್ಮಿಷನ್ ಸಿಕ್ತು. ಈಗ ಏನು ಅಂದ್ರೆ ಫ್ಯೂಚರ್ ಏನೇನ್ ಪ್ರೊಸೀಜರ್ ಇದೆ ಅದನ್ನ ಮಾಡೋದ. ಲೋ ಮಚ್ಚಿ ನೋಡಿಲ್ಲಿ, ಇಲ್ಲಿಂದ ಬಂದ್ಬಿಟ್ಟು ಇಲ್ಲಿಂದ ನೀಟಾಗಿ ಈ ಡೈರೆಕ್ಷನ್ ಬರ್ಬೇಕಂಗೆ.
ಈ ತ್ರೀ ಇಂಟೀರಿಯರ್ಸ್ ಅಂತ ಬರ್ತಿದೆ, ಓಕೆನಾ?
ಎಲ್ಲಿ ಬರ್ತಿದೆ?
ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಇದೆಯಾ?
ಸೂರ್ಯ ಒಳ್ಳೇದಾಗುತ್ತೆ ನಿಂಗೆ.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ ಸೂರ್ಯ.
ಟ್ಯಾನ್ ಆದ್ರೆ ಯಾರು ಗುರು, ಈಗ್ಲೇ ಯಾರು ನೋಡ್ತಿಲ್ಲ ನೋಡಿ. ನನ್ನ ಮಗ ಇಲ್ಲಿ ಹೊರಗಡೆನೆ ಬೇಜಾನ್ ಲೈಟ್ ಐತೆ, ಇಲ್ಲಿ ಬಂದ್ ಲೈಟ್ ಹಿಡಿತವನೆ. ನನ್ನೊಂದ್ ಇಡ್ಲಿ ನಂದಾಯಪ್ಪ ಅಂತ ಆಯ್ತಾ? ಲೋ ಲೈಟು ಈ ಕಡೆಗ್ ಬಾ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇಲ್ಲ, ಲೈಟ್ಸ್ ಎಲ್ಲ ಆಫ್.
ಈ ಕಡೆಗ್ ಬರ ಲೈಟು.
ಲೈಟ್ಸ್ ಎಲ್ಲ ಆಫ್ ಮಾಡಿ.
ಈ ಕಡೆಗ್ ಕುಣಿದಾಡ್ತಾನ, ಬ್ಯಾಟ್ ಎಲ್ಲ ಕಾಣಲ್ಲ ಲೈಟ್ ಅದು. ಸೊ ಇಂತರ್ನೆಲ್ಲ ಕರ್ಕೊಂಡ್ ಬಂದಿದೀವಿ ಆಡ್ ಶೂಟಿಗೆ. ಯಪ್ಪ ನೋಡ್ರಿ ಇಲ್ಲಿ ಹೆಂಗ್ ಆಡ್ತಾನೆ ಇಲ್ಲಿ. ಅಲ್ಲಿ ಲೈಟ್ ಆಫ್ ಮಾಡ್ತಿದ್ವಿ, ಲೈಟ್ ಆನ್ ಮಾಡ್ತಾನೆ. ಯಪ್ಪ ಅಣ್ಣ ಏನ್ ಆಕ್ಟಿಂಗ್ ಅಣ್ಣ. ಟನ್ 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 ಬನ್ನಿ. ಈಗ ಫಸ್ಟ್ ಇಲ್ಲಿಂದ ಮಾಡೋದಾ? ಫಸ್ಟ್ ಇಲ್ಲಿಂದ ಮಾಡೋದಾ? ಲೈಟ್ ಡಿಮ್ ಆಗಕ್ಕಿಂತ ಮುಂಚೆನೆ ಮಾಡ್ಬೇಕು ನಾವೀಗ ಫಸ್ಟ್. ನಾನು ಹೆಂಗ್ ಬರ್ತೀನಿ ಇಲ್ಲಿಂದ ಪಟ್ ಅಂತ ಬಂದ್ಬಿಟ್ಟು ಹಿಂಗೆ. ಗಾಯ್ಸ್,
ಇದು ಓಪನ್, ಇದು ಕ್ಲೋಸ್, ಇದು ಓಪನ್, ಇದು
ನೆಕ್ಸ್ಟ್ ಏನು?
ನಾನು ಅದಕ್ಕೆ
Srinidhi Motors which is located at Rajankunte. Light ಬರ್ತಾನೆ ಸೂಪರ್ ಮಜಾ. ಇದೊಂದೇ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿ ತೋರ್ಸಣ್ಣ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆಫ್ ಮಾಡ್ತೇನೆ ಲೈಟ್.
ಲೈಟ್ ಕಾಣಲ್ಲ ಬಿಡೋದು, ಆರ್ಕೆಸ್ಟ್ರಾ ಮಾಡ್ಬೇಡ.
ಏನ್ಲ ಇದು?
ಹಿಂಗ್ ಹೇಳ್ತೀನಿ.
Same same but different.
ಇವ್ನು ಏನೋ ಒಳ್ಳೆ ಸಂಘ
ಏ ಬೆಳ್ಳಕ್ಕಿಲ್ಲ.
ಏನ ಕೆಚಪ್?
ಟಚಪ್.
ಫೇಸ್ ಕಾರ್ಡ್ ಆಯ್ತಾ? ಫುಲ್ ವೈಟ್ ಆಯ್ತಾ?
ಕೂದಲು ಸರಿ ಮಾಡಿ.
ವೈಟ್ ಆಗಿಲ್ಲ, ಪಿಂಕ್ ಆಗಿದೆ.
ನೀನ್ ಪಿಂಕ್ ಲೈಟ್ ಬಿಟ್ರೆ ಪಿಂಕ್ ಕಾಣ್ತೀನಿ. ನೀನ್ ಯಾಕ ನೋಡ್ಕೊಳ್ರಿ, ನನ್ನ ಮಗನ್ ಎಲ್ಲಾರು ಸಿಕ್ಕಿದ್ರೆ ಪಿಂಕ್ ಶೆಟ್ಟಿಯಿಂದ ಓಡಾಡ್ತಿರ್ತಾನೆ, ಎಳ್ಕೊಂಡ್ ಚೀಲದೊಳಗೆ ಹಾಕೊಂಡು ಹೋಗ್ಬಿಡ್ರಿ. Pink.
You can get your favorite bike.
With many exclusive offer, you can get your favorite bike at limited offers.
Okay.
ಕಟ್ಟ ಪುಡಿ ತುಂಡಾಕು ನಿನ್ ಡೈಲಾಗಿಗೆ ತುಂಡಾಕು.
ಲೋನ್ ಯಾವಾಗ್ಲೂ ಲಾಸ್ಟ್ ಅಲ್ಲಿ ಇರ್ಬೇಕು. ಫಸ್ಟ್ ಬೈಕ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡು. ಏನಕ್ಕೆ ಬಂದ್ರೆ ಶೋರೂಮ್ ಅಲ್ಲಿ ಏನು?
Here you can first no ಇದೊಂದೇ ಕಡೆ ಒಳ್ಳೆ ಕೆಲಸ ಮಾಡಿರೋದಂದ್ರೆ.
ಹ್ಯಾಟ್ಸ್ ಅಪ್ ಟು you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಬ್ಯೂಟಿ ಸೀಕ್ರೆಟ್ ಏನು ಗೊತ್ತಾ ನಿಂಗೆ?
ಹಾ, ಗೊತ್ತು.
ಏನು?
ಡೆಟಾಲ್ ಫೇಸ್ ವಾಶ್ ಅಲ್ಲ, ಹ್ಯಾಂಡ್ ವಾಶ್. ಹ್ಯಾಂಡ್ ವಾಶ್ ಕೈಗೆ ಯೂಸ್ ಮಾಡ್ತಾರೆ ನೋಡಿ, ಅದೇ ಮುಖಕ್ಕೆ ಹಾಕಿ.
ಡೆಲೀಟ್ ಮಾಡಿ.
ನೀವೆಲ್ ನೀವೆಲ್ ನೋಡಿದ್ರಿ? ನೀವೆಲ್ ನೋಡಿದ್ರಿ ಸೀಕ್ರೆಟ್?
ನೋಡಿ, ಡೆಟಾಲ್ ಯೂಸ್ ಮಾಡ್ತಾರೆ.
ನನ್ ಫ್ಯಾನ್ ನೀನು, ನನಗ್ ಫ್ಯಾನ್ ಇದು ಹೆಂಗೈತೆ?
ಋತಿಕ್ನ ಸೇಲ್ಸ್ ಬಾಯ್ ಅನ್ಕೊಂಡ್ಬಿಟ್ಟು.
ಮ್ಯಾನೇಜರ್.
ಮ್ಯಾನೇಜರ್ ಅಲ್ಲ.
ಫಸ್ಟ್ ಏನ್ ಹೇಳ್ಕೊಡ, ಆಮೇಲೆ ಓಕೆ ಅಂದ್ರೆ you can get the different varieties like ಅಂತ. You can get the different varieties like T V S.
Hero Honda.
Many variety. There are many varieties.
There are many variants like
Varieties.
ನಿಮ್ಮ ಗಂಟಲಲ್ಲಿ ಕಿಚ್ ಕಿಚ್ಚಿದೆಯೇ?
ಗಿಚ್ ಗಿಚ್ಚಿದೆ.
ವಿಕ್ಸ್ ನ ಗೋಲಿ ತಗೊಳ್ಳಿ, ಹೆಚ್ಚು ಆರಾಮ ಪಡೆಯಿರಿ.
ಬನ್ನಿ, ಕೊಡ್ತೀನಿ, ಬಾಯ್.
Honda Activa.
ಎರಡು ನಿಮಿಷ.
ಎರಡು ನಿಮಿಷ, ಸರಿ ಸರಿ.
ನೀನ್ ಕೂಡ ಅವ್ನ್ ಕ್ಯಾಮ್ರಾಮನ್ ತಾನೆ?
There are many variants like, ಸರಿ ಸರಿ, ಕಟ್ ಮಾಡು. Lighting. But just by paying twenty-five thousand, you can get your dream bike.
You can get your favorite bike. Dream bike.
You can get your favorite bike. Okay. Just by paying twenty-five thousand, you can get your favorite bike.
Just by paying only twenty-five thousand, you can get your favorite bike.
ಅಲ್ಲ, ಅದನ್ನ ಹೇಳ್ತೀನಿ.
ಹಂಗೆ ಹೇಳು.
ಇಲ್ಲಿ ನೋಡ್ಲಾ, ಇಲ್ಲಿ ಹಿಂಗೆ ಹೇಳ.
ಅಲ್ಲೇ ನೋಡು.
ಇಲ್ಲಿ.
ಜಸ್ಟ್ ಬೈ ಪೇಯಿಂಗ್ ಅಂತ ಅಂತದೆ.
ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ.
ಏನ್ ಮಾಡ್ದ? ಅಳ್ಳಾಡ್ಸ್ನ.
ನೋಡೋಣ.
ತಗೊಂಡ್ ಹೋಗ್ಬಿಟ್ಟಿಯ ಮತ್ತೆ?
ಏ, ವೇಟ್ ವೇಟ್ ವೇಟ್, ಹಿಂಗ್ ಮಾಡಲ್ಲ.
Wait, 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 wait. I didn't uh, complete it.
ಏ, wait wait wait, during festival I didn't complete
I didn't complete ಬೇಡ. ವೇಟ್ ವೇಟ್ ವೇಟ್.
ಅವ್ರಿಗೆ ಹೇಳಂಗ್ ಮಾಡೋಣಲ್ವಾ? ಇಲ್ಲಿ ನೋಡಲಿ. ಏ, wait wait wait, during ಹಿಂಗೆಲ್ಲ ಮಾಡೋಣ. Wait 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 wait, during ಹಬ್ಬ ಟೈಮ್.
ಫೆಸ್ಟಿವಲ್.
ಏ
ಛೀ, ರಾಘು.
ಸಾರಿ ಗೈಸ್.
ಬರಲ್ಲ ನಾವು.
ಇದೆ ಇದೆ, ಹೋಗು ಹೋಗು. Three two one start.
ಏ, wait wait wait.
Three two one start.
ಬೇಡ, ನಾನು ಮಾಡ್ತೀನಿ ಬಾ.
ಅವನಿಗೆ ಮಾಡಕ್ ಬರ್ಬೇಕಲ್ಲ.
ಹೆಂಗ್ ಹೇಳು?
ಹೆಂಗ್ ಹೆಂಗ್ ಹೇಳೋ ಅಂತಾನೆ. Black versus black.
Of ಸಾಕಾ?
ಓಕೆನಾ?
ಓಕೆನಾ?
ಅದಕ್ಕೆ ನೀನು ಅವನ್ನ ಕರ್ದೆ.
ಈಗ ನಗಾಡ್ತಿದ್ಯಾ? ಅದು ಬಿಟ್ಟು ನೋಡಿ ನೋಡಿ, ಮಾಡ್ತಿರೋದು ಕ್ಲೋಸ್ ಅಪ್ ಅಲ್ಲ, ಓಕೆನಾ?
ಓಕೆನಾ?
ಬೈಕ್ ಇಂದ ಹೇಳು, ಓಕೆ.
ನಿನಗೆ ರೇಸರ್ ಆಡ್ ಮಾಡ್ಬೇಕಾಯ್ತು, ಮೀಸೆ ಸರಿ ಇಲ್ಲ ಅಂತ. Three two one start.
Wait, wait, wait. During festival time, you will get a exclusive offer along with the bike accessories.
ಏನೋ ಬೇಕಣ.
ಇಲ್ಲ ಇಲ್ಲ, ಅದು ಕರೆಕ್ಟ್ ಹೇಳ್ದ. ನೀನ್ ಯಾಕೆ ಹಂಗ್ ನಿಂತಿದ್ಯಾ?
ದರ
ಯಾರು?
ಯಾರೋ ಯಾರೋ ಗೀಚಿ ಹೋದ.
ತಳ್ಬಿಟ್ಟು
ಊಟ.
ಅದಾದ್ಮೇಲೆ ಚೇಂಜ್.
ತೇಲಾಡು ಅಂತಾನೆ.
ಇಲ್ಲ ನೋಡಿ, ಹಿಂಗ್ ಇಕ್ಬೇಡ, ಹಿಂಗ್ ಇಕ್ಕು.
Ready brother, ready ready.
ಸ್ವಲ್ಪ ನೀನ್ ನಗು, ಅದು ದಳ ಒಳ್ಳೆ ಸತ್ ಹೆಣ ತರ ಹೋಗ್ಬೇಡ.
ಯಾರೋ ಯಾರೋ ಗೀಚಿ ಹೋದ.
Ready, three two one start. ನೋಡಿ.
ಏ ಸತ್ ಹೆಣ ತರನ ಬರೋದು.
ಹೆಂಗ್ ಬರೋಣ?
Three two one start.
ಹೆಂಗ್ ಬರ್ತಾನೆ?
ನೀನೇನ ತರ ಹೋಗ್ತಾನೆ ಅವನು.
ನಾನ್ ಆಕ್ಷನ್ ಮಾಡ ನಾನು ತಮ್ಮ ಅರೋ ಕಂದ ಹಿಂಗ್ ಮಾಡ್ಬಾರ್ದು, ಹಾಗೆ change.
Guys, last take, last take.
ಕೈಲಿ ಹಿಡ್ಕೊಂಬತ್ತಲ್ಲ, ಈಗ ಹೆಂಗ್ ಹೆಂಗ್ ಬರ್ತೇನೆ ಮಗ ನೀನು. Wait, wait, wait. During festival time, you will get an exclusive offer along with the bike accessories. Guys, what are you waiting for? Visit the showroom once and get your favorite bike at a best price.
At ಅಲ್ವೋ, at.
At a best price.
ಹಾ ಅಲ್ಲ, ಅದು ಏ.
ಅಲ್ಲ, ಎ.
ಎಟ್.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಎಟ್ ಎ ಎ ಎಟ್ಟ.
At at a best price.
ಅಠೆ ಅಲ್ಲ.
At a best price.
ಹಾ ಅಲ್ಲ ಕಣೋ, ಎ.
ಆ ಆ ಆ ಆ.
ಹಟ್ಟಲ್ಲ ಕಣೋ, ಎ ಎ ಎಟ್ಟ ಏಟ್ಟ ಎಟ್ಟ.
ಬೇಡ.